ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆಯಲ್ಲಿನ ಐತಿಹಾಸಿಕ ಶ್ರೀ ಚಲುವರಾಯಸ್ವಾಮಿ ದೇವಾಲಯದಲ್ಲಿ " ವೈಕುಂಠ ಏಕಾದಶಿ " ಪ್ರಯುಕ್ತ ಶ್ರೀ ಚಲುವರಾಯಸ್ವಾಮಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ಹೊಂಬಾಳಮ್ಮನಪೇಟೆಯ ಗ್ರಾಮಸ್ಥರು ಶಿಥಿಲವಾಗಿದ್ದ ಚಲುವರಾಯಸ್ವಾಮಿ ದೇವಾಲಯವನ್ನು ಜೀರ್ಣೋದ್ಧಾರ ಸಮಿತಿ ಮಾಡಿಕೊಂಡು ದೇವಾಲಯವನ್ನು ಉತ್ತಮ ರೀತಿಯಲ್ಲಿ ನಿರ್ಮಿಸಿ ಲೋಕ ಕಲ್ಯಾಣಾರ್ಥ ಹೋಮ ಹವನಗಳನ್ನು ನಡೆಸಿ " ವೈಕುಂಠ ಏಕಾದಶಿ " ಕಾರ್ಯಕ್ರಮವನ್ನು ನಡೆಸಿದ್ದಾರೆ.
ಶಿವಶಂಕರ್ ಅವರೇ ನಮಸ್ತೆ.
ಹಾಂ ನಮಸ್ತೆ ಸರ್.
ಮಾಗಡಿ ಪಟ್ಟಣದ ಹೊಂಬಾಳಮ್ಮನಪೇಟೆಯಲ್ಲಿ ಇರ್ತಕ್ಕಂಥ ಚಲುವರಾಯಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವೈಕುಂಠ ಏಕಾದಶಿಯನ್ನು ಮಾಡಿದ್ದಾರೆ ಸರ್.
ಹೌದು ಸರ್.
ಅದ್ರ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಕಾರ್ಯಕ್ರಮ ಇಲ್ಲಿ ಇವತ್ತು ಇಡೀ ನಮ್ಮ ದೇಶಕ್ಕೇನೆ vykunta ekadhashi ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಅದ್ಭುತವಾದ ಇದು ವಿಚಾರ. ಇದಕ್ಕೆ ಒಂದು ಇತಿಹಾಸ ಇದೆ. vykunta ekadhashi ಏನಕ್ಕೆ ಮಾಡ್ತಾರೆ, ಯಾತಕ್ಕೆ ಮಾಡ್ತಾರೆ ಅಂತ ಅನ್ನೋದಕ್ಕೆ ಅದಕ್ಕೆ ಕಾರಣಗಳು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ನಾವು ಇಡೀ ನಮ್ಮಲ್ಲಿ ಇಡೀ ಪ್ರಪಂಚದಲ್ಲಿ ಎಷ್ಟು ಜನ ಜನಸಂಖ್ಯೆ ಐತೆಯೋ ಅಷ್ಟು ಜನನು vykunta ekadhashi ಅಂತ ಮಾತ್ರಕ್ಕೆ ಅಷ್ಟೇ ಅರ್ಥ ಗೊತ್ತು. ಅದು ಬಿಟ್ಟರೆ vykunta ekadhashi ಅಂತಂದರೆ ಇಡೀ ಪ್ರಪಂಚಕ್ಕೆ ಒಬ್ಬ ಭಗವಂತ ಅಂತ ಇದ್ದಾನೆ, ಆ ದೇವ್ರನ್ನ ನಂಬಬೇಕು. ಆ ದೇವ್ರಿಗೋಸ್ಕರ ನಾವು vykunta ekadhashi ಅಂತ ಒಂದು ದಿವಸದಲ್ಲಿ ಇದನ್ನು ಮಾಡೋದು. ನಾವು ಒಂದು ಮನೆ ಕಟ್ಟಿಸಿದ್ರೆ ನಾವು ಆ ಮನೆ ಗೃಹಪ್ರವೇಶ ಮಾಡ್ತೀವಿ.
ಇಡೀ ವಿಶ್ವದಲ್ಲಿ ಎಷ್ಟು ಸಾವಿರ ಜ ಕೋಟಿ ಜನ ಇದ್ದಾರೋ ಮುನ್ನೂರ ಮೂವತ್ತೆಂಟು ಕೋಟಿ ಜನದಲ್ಲಿ ಪ್ರತಿಯೊಬ್ಬರೂ ಅಲ್ಲಿಗೆ ಹೋಗಲೇಬೇಕು, ಭಗವಂತನ ಸನ್ನಿಧಾನಕ್ಕೆ ಹುಟ್ಟಲೇಬೇಕು, ಅದು ಬೆಳಿಲೇಬೇಕು ಅನ್ನೋದು ಒಂದು ಅದ್ಭುತ ಇದೆ. ಆ ಅದ್ಭುತದಲ್ಲಿ ವೈಕುಂಠ ಏಕಾದಶಿ ಯಾರಿಗೆ ಅಂತಂದರೆ ಇಡೀ ಭಗವಾನ್ ಭಗವಂತ ದೇವಗಳೆಲ್ಲನೂ ಅವರು ಅಲ್ಲಿ ವೈಕುಂಠ ಏಕಾದಶಿ ಅಲ್ಲಿ ಮಾಡ್ತಾ ಇರೋದು. ಅದಕ್ಕೆ ಇವತ್ತು ಎಷ್ಟೋ ಜನ ಮರಣ ಹೊಂದಬೋದು, ಎಷ್ಟೋ ಜನ ಹುಟ್ಟಬೋದು, ಅದೆಲ್ಲಾದರೂ ಬಿಟ್ಟರೆ ಈ ವೈಕುಂಠ ಏಕಾದಶಿ ದ್ವಾರವನ್ನು ನಾವು ಪ್ರವೇಶ ಮಾಡಿದ್ರೆ ಆ ಭಗವಂತನ ನಾವು ಸಾನ್ನಿಧ್ಯ ತಲುಪ್ತೀವಿ, ನಮಗೆ ಸ್ವರ್ಗ ಪ್ರಾಪ್ತಿ ಆಯ್ತದೆ ಅನ್ನೋದು ಪದ್ಧತಿ ಮೇಲೆ ಇವತ್ತಿನವರೆಗೂ ಪ್ರತಿಯೊಬ್ಬರೂ ಇದನ್ನು ನಡ್ಸ್ಕೊಂಬರ್ತಾ ಇರೋದು ವೈಕುಂಠ ಏಕಾದಶಿ ಅಂತ. ಇದರ ಅರ್ಥ ಪೂರ್ಣವಾಗಿ ಅದು ವಿಚಾರ ಯಾರಿಗೂ ಗೊತ್ತಿರಲ್ಲ. ಅದು ಬಿಟ್ಟರೆ ಇಲ್ಲಿ ನಾವು ಮಾಡ್ತಾ ಇರೋದು ಶ್ರೀ ಚಲುವರಾಯ ಸ್ವಾಮಿ ದೇವಸ್ಥಾನದ ವೈಕುಂಠ ಏಕಾದಶಿ ಅಂತಂದರೆ ಇವತ್ತು ನಾವು ಮಾಡ್ತಾ ಇದ್ದೀವಿ, ಭಗವಂತನ ಸೇವೆ ಮಾಡ್ತಾ ಇದ್ದೀವಿ. ಈ ಭಗವಂತನ ಸೇವೆ ಇದು ಸಾವಿರದ ಐದು ನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಕೆಂಪೇಗೌಡರ ಹಿಂದಿನ ಕಾಲದಲ್ಲಿ, ಚೇಳರ ಕಾಲದಲ್ಲಿ ಇದು ಸ್ಥಾಪನೆ ಆದಂಥ ದೇವಸ್ಥಾನ. ಇದಕ್ಕೆ ಚೆಲುವರಾಯ ಪಟ್ಟಣ ಅಂತ ಇತ್ತು. ಆ ಪಟ್ಟಣವನ್ನು ನಶಿಸಿ ಹೋಗಿ ಅಂದ ಕಾಲದಲ್ಲಿ ಏನು ಪ್ಲೇಗೋ ಮಲೇಗ್ರ ಏನು ಏನು ಬತ್ತಿದ್ವಲ್ಲ ಅವಾಗ ಹೊಂಟೋಗ್ಬಿಟ್ಟು ಇಲ್ಲಿದ್ದಂಥ ಪ್ಲೇಸೆಲ್ಲನೂ ಹೋಗ್ಬಿಟ್ಟಿದೆ. ಅದಕ್ಕೆ ಸಾಕ್ಷಿ ಏನು ಅಂತಂದರೆ ಈ ದೇವಸ್ಥಾನಕ್ಕೆ ಸಾಕ್ಷಿ ಅಂದರೆ ಇವತ್ತೇನು ನಮ್ಮ ಮಾಗಡಿ ಪಟ್ಟಣದಲ್ಲಿ ಈಗ ನಾವು ಪ್ರತಿಷ್ಠಾಪನೆ ಮಾಡೋಕ್ಕೆ ಒಂದು ಬೋರ್ಡ್ ಕಟ್ಟಿಸಿದ್ದೀವಿ. ಅದರಲ್ಲಿ ಒಂದು ಬಲಭಾಗದಲ್ಲಿ ಒಂದು ಚಿತ್ರ ಇದೆ, ಎಡಭಾಗದಲ್ಲಿ ಒಂದು ಚಿತ್ರ ಇದೆ. ಬಲಭಾಗದಲ್ಲಿರುವಂಥ ಚಿತ್ರ ಇವಾಗಿರೋದು, ಎಡಭಾಗದಲ್ಲಿರುವಂಥ ಚಿತ್ರ ಏನು ಅಂದರೆ ನಶಿಸಿ ಹೋಗಿ ಬರೀ ಕಲ್ಲು ಪಾಳುಮಂಟಪ ಇರೋ ಅಂಥದ್ದು. ಅದರಿಂದ ಈಚೆಗೆ ಎಪ್ಪತ್ತ ಎಂಟನೇ ಇಸ್ವಿ ಒಳಗೆ ಇವರು ಜಮೀನು ಮಾಡ್ಕೊಂಡು ನಮ್ಮದು ನಮ್ಮದು ಅಂತಾರೆ. ಆ ದೇವಸ್ಥಾನಕ್ಕೆ ಇತಿಹಾಸನೇ ಇಲ್ಲ. ಆ ಇತಿಹಾಸ ಪ್ರಸಿದ್ಧವಾದ ಶ್ರೀ ಚಲುವರಾಯ ಸ್ವಾಮಿ ದೇವಸ್ಥಾನನ ಇವತ್ತು ಜೀರ್ಣೋದ್ಧಾರ ಮಾಡೋಕ್ಕೆ ಇಡೀ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ಪ್ರತಿಯೊಬ್ಬರೂ ಸೇರಿ ಈ ಗ್ರಾಮದಲ್ಲಿ ದೇವಸ್ಥಾನವನ್ನು ರೆಡಿ ಮಾಡಿದ್ದೀವಿ. ಇದಕ್ಕೆ ಒಂದು ಪದ್ಧತಿ ಐತೆ. ಇಲ್ಲಿ ನಶಿಸಿ ಹೋದಾಗ ಇಲ್ಲಿನ ಮಂಚ ಪ್ಲಸ್ಸು ಇಲ್ಲಿನ ವಸ್ತ್ರ, ಇಲ್ಲಿನ ಒಡವೆ ವೈಡೂರ್ಯಗಳೆಲ್ಲನೂ ಮೇಲುಕೋಟೆ ಚಲುವರಾಯ ಸ್ವಾಮಿಗೆ ಇಲ್ಲಿಂದ ನಮ್ಮೂರಿಂದ ಬಡುವಳಿಯಾಗಿ ಕೊಟ್ಟಿದ್ದಾರೆ ಅಂತ ಅನ್ನೋದಕ್ಕೆ ಇವತ್ತು ದಾಖಲಾತಿ ಇದೆ. ಅಲ್ಲಿ ಮಂತ್ರ ಹೇಳಬೇಕಾದ್ರೂ ಅಷ್ಟೇ, ಚಲುವರಾಯ ಪಟ್ಟಣದ ನಿವಾಸಿಗಳಿಗೆ ಅಂತಲೇ ಮಂತ್ರ ಹೇಳಿ ಅಲ್ಲೂ ಸ್ಟಾರ್ಟ್ ಮಾಡೋದು. ಅದು ಇತಿಹಾಸದಲ್ಲಿ ಹೋಯ್ತಿದ್ದಂಥ ದೇವಸ್ಥಾನನ ಇವತ್ತು ಇಲ್ಲಿ ನಮ್ಮ ಊರಿನ ಎಲ್ಲ ಸಭಿಕರು, ಎಲ್ಲ ಜನಾಂಗದವರು ಎಲ್ಲರೂ ಸೇರಿ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದೀವಿ. ವೈಕುಂಠ ಏಕಾದಶಿ ಅದ್ಭುತವಾಗಿ ಇವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಮಾಡ್ತಾಯಿದ್ದೀವಿ ಸ್ವಾಮಿ. ಈ ವಿಚಾರವಾಗಿ ಇಲ್ಲಿ ಅಕ್ಕಪಕ್ಕದಲ್ಲಿ ಈಗಾಗಲೇ ಒಂದು ಎರಡು ಮೂರು ಸತಿ ಇದು ಎಲ್ಲನೂ ಏನು ಈ ಕೋರ್ಟು ವ್ಯಾಜ್ಯ ಅನ್ನೋ ವಿಚಾರ ಐತೆ. ಈ ಕೋರ್ಟು ವ್ಯಾಜ್ಯ ಅನ್ನೋ ವಿಚಾರದಲ್ಲಿ ಒಂದು ಮಾತು ಹೇಳಬೇಕು ಅಂತಂದರೆ ಭಗವಂತನಿಗೆ ಯಾರೂ ದೊಡ್ಡವರಲ್ಲ. ಭಗವಂತ ಇದ್ದರೆ ನಾವು, ನಾವಿದ್ರೆ ಭಗವಂತ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಬಂದವ್ರೆ, ನಾವು ಹಂಗಲ್ಲ. ಭಗವಂತ ಇದ್ದರೆ ಮಾತ್ರ ಅವ್ನ ನಡೆಸೋ ಗಂಟ ನಾವು ಅಂತ ಭಗವಂತನ ಸೇವೆ ಮಾಡ್ತಾ ಬರ್ತಾ ಇದ್ದೀವಿ. ಆ ಸೇವೆಗೆ ಅಡ್ಡಿ ಪಡ್ತಾರ ಪಡಿಸ್ತಾ ಇರೋರಿಗೆ ನಮ್ಮ ರಾಜಕೀಯದಿಂದ ಆಗ್ಬೋದು ಅಥವಾ ಸರ್ಕಾರದಿಂದ ಆಗ್ಬೋದು, ಅದಕ್ಕೇನಾದರೂ ಒಂದು ಮುಕ್ತಿ ಕೊಟ್ಟು ಭಗವಂತನ ಸೇವೆಗೆ ನಾವು ಇವತ್ತಿರ್ತೀವಿ, ಮುಂದೆ ಹೋಯ್ತೀವಿ. ಇನ್ನು ಬರೋ ಅಂಥ ಭಕ್ತಾದಿಗಳಿಗೆ, ಬರೋ ಅಂಥವ್ರಿಗೆ ಅದನ್ನು ರಕ್ಷಣೆ ಕೊಟ್ಟು ಇನ್ನೂ ನೂರಾರು ವರ್ಷ, ಸಾವಿರಾರು ವರ್ಷ ಈ ದೇವಸ್ಥಾನದ ಈ ಚಲುವರಾಯ ಸ್ವಾಮಿ ಅಂತ ಅನ್ನೋದೇನಿದೆ ಅದು ಹಂಗೆ ನಡ್ಕೊಂಡು ಹೋಗಲಿ ಅಂತ ಅನ್ನೋದಕ್ಕೆ ನಾವು ಆಶಿಸ್ತಾ, ನಾವಿರೋ ಗಂಟನೂ ಆ ಭಗವಂತನಿಗೆ ಅವನ ಆಶೀರ್ವಾದದಿಂದ ನಾವು ಅವನ ಕರುಣೆಯಿಂದ ಪ್ರತಿಯೊಂದನ್ನು ಕಾರ್ಯಕಲ್ಪನೆಯನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ನಮ್ಮನ್ನು ಆಶಿಸ್ತಾ ಇದ್ದೀವಿ ಸರ್, ಅಷ್ಟೇ.
ನಾವು ಕೂಡ ಈ ಏನು ಮಾಗಡಿ ಪಟ್ಟಣದಲ್ಲಿ ಇರ್ತಕ್ಕಂಥ ಹೊಂಬಾಳಮ್ಮನಪೇಟೆ ಇರ್ತಕ್ಕಂಥ ಚಲುವರಾಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹೌದು,
ತಾವು ಯಾವಾಗಿಂದ ಅರ್ಚಕರಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ ಇಲ್ಲಿ ಈ ದೇವಸ್ಥಾನದಲ್ಲಿ?
ಈ ದೇವಸ್ಥಾನ ಶೀತಲವಾಗಿದ್ದಾಗ ಅದು ಯಾರೂ ನಡ್ಸ್ಕೊಂಡು ಹೋಗ್ತಾ ಇರಲಿಲ್ಲ. ಈಗ ಜನಾಂಗದವರೆಲ್ಲ ಸೇರಿ ಈ ಜೀರ್ಣೋದ್ಧಾರ ಮಾಡಿದ ಮೇಲೆ ನಾವು ಪುರೋಹಿತನ ತಿರ್ಗ ಮತ್ತು ದೇವಸ್ಥಾನಕ್ಕೆ ಅರ್ಚಕರಾಗಿ ಬಂದಿದ್ದೇವೆ. ಇದು ಬಹಳ ದೇ ಹಿಂದಿನ ಕಾಲದ ದೇವಸ್ಥಾನ, ಬಹಳ ಪ್ರಸಿದ್ಧವಾದ ದೇವಸ್ಥಾನ. ಅದಕ್ಕೆ ನಮ್ಮ ನೇಮಕ ಮಾಡಿದ್ದಾರೆ, ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಕ್ಕೂ ಅದೇ ಥರ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಶಿಸುತ್ತೇವೆ.
ಜಯರಾಮ್ ನಮಸ್ತೆ.
ನಮಸ್ತೆ ಸರ್.
ತಾವು ಕೂಡ ಈ ಬಹಳ ಹಿಂದೆ ಇದ್ದತಕ್ಕಂಥ ನಶಿಸಿ ಹೋಗಿರ್ತಕ್ಕಂಥ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಇವತ್ತೇನು ಇಷ್ಟು ದೊಡ್ಡದಾಗಿ ಕಟ್ಟಿದ್ದೀರಾ, ಎಲ್ಲವನ್ನು ಪೂಜಾ ಕೈಂಕರ್ಯಗಳೆಲ್ಲ ಕೂಡ ನಡೆಸ್ತಾ ಇದ್ದೀರಾ. ಹಾಗಾಗಿ ಈ ಈ ದೇವಾಲಯದ ಇತಿಹಾಸವನ್ನು ಹೇಳಿ ಸರ್.
ಸರ್, ಇದೇ ದೇವಾಲಯ ತುಂಬ ಪುರಾತನ ಪುರಾತನವಾದ ದೇವಸ್ಥಾನ. ಅದೇ ಇಲ್ಲಿ ಐನೂರು ವರ್ಷಗಳ ಹಳೇದಾದಂಥ ದೇವಸ್ಥಾನ. ನಾವು ಕಂಡ ಇಲ್ಲಿ ನಾವು ಸಣ್ಣ ಹುಡುಗರಲ್ಲಿ ಆಟ ಆಡ್ಬೇಕಾ ಆಟ ಆಡ್ಬೇಕು ಬರ್ಬೇಕಾದ್ರೆ ತುಂಬ ವಿಗ್ರಹಗಳಿದ್ದವು. ಕೆಲವು ಮೂಲ ವಿಗ್ರಹ ಆಗಿರ್ಬೋದು, ಜಯ ವಿಜಯ ವಿಗ್ರಹ ಮತ್ತು ಆಳ್ವಾರ್ ವಿಗ್ರಹ, ಇವೆಲ್ಲ ಸಹ ವಿಗ್ರಹಗಳಿದ್ದವು. ಅವು ಕಾಲಾನಂತರ ನಾವಿಲ್ಲಿ ಯಾರು ಭಕ್ತಾದಿಗಳು ಬರೋಕ್ಕೆ ಆಳು ಬಿದ್ದೋದಂಥ ಕಾಲದಲ್ಲಿ ಇಲ್ಲಿ ಅಕ್ಕಪಕ್ಕದವರೆಲ್ಲ ಆ ವಿಗ್ರಹಗಳನ್ನು ಹೊತ್ತುಕೊಂಡೋಗಿ ಬೇರೆ ಕಡೆ ಎಲ್ಲ ಸಾಗಿಸ್ಬಿಟ್ರು. ಹಾಗಾಗಿ ಈಗ ಸದ್ಯಕ್ಕೆ ನಾವು ಆ ಮೂಲ ವಿಗ್ರಹಗಳು ಇಲ್ಲದೇ ಇರೋದ್ರಿಂದ ನಾವು ಹೊಸ್ದಾಗಿ ಬೇರೆ ವಿಗ್ರಹಗಳನ್ನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇವಾಗ ಪೂಜಾ ಕೈಂಕರ್ಯಗಳು ಸುಗಮವಾಗಿ ನಡೆಯುವಂತೆ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ ಈಗ. ಹಾಗಾಗಿ ಈಗ ದೇವಸ್ಥಾನ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತೆ.
ಅಂದ್ರೆ ಮೂಲ ಇರ್ತಕ್ಕಂಥ ಚಲುವರಾಯ ಸ್ವಾಮಿ ಅದೇ ಚಲುವರಾಯ ಸ್ವಾಮಿ ಇದೆ, ಬಾಕಿ ಬೇರೆವೆಲ್ಲ ಲಕ್ಷ್ಮೀ ಚೇಂಜಸ್ ಮಾಡ್ಕೊಂಡು ಅಲ್ಲಿ ಇಲ್ಲದೆ ಇದ್ದ ಸಂದರ್ಭದಲ್ಲಿ ನೀವು ಅದನ್ನು ಹೊಸದಾಗಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದೀರಾ.
ಚೇಂಜಸ್ ಮಾಡ್ಕೊಂಡಿದ್ದೀವಿ, ಮಾಡಿದ್ದೀವಿ ಅಷ್ಟೇ. ಅಂದರೆ ದೇವಸ್ಥಾನ ಮೂಲ ವಿಗ್ರಹ ಇದೆಲ್ಲ ಸೋರಿ ಚುರುಕೆಲ್ಲ ಹೋಗಿ ಹೋಯ್ತು. ಅದನ್ನ ತಿರ್ಗಾ ಮೋಲ್ಡೆಲ್ಲ ಮೇಲೆ ಹಾಕಿ ಕಂಬಿ ಕಟ್ಟಿ ತುಂಬ ಸುಭದ್ರವಾಗಿ ಮಾಡ್ಕೊಂಡು ದೇವಸ್ಥಾನ ಎಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.